ಬೆಂಗಳೂರಿನಲ್ಲಿ ಕಂಪನಿಯ ಬೇಜವಾಬ್ದಾರಿಗೆ ಹದಿನೈದು ವರ್ಷದ ಬಾಲಕ ಬಲಿ. ಅಪ್ರಾಪ್ತರಿಗೆ ಮದ್ಯ ಹಾಗೂ ಸಿಗರೆಟ್ ನೀಡಿದ ಆರೋಪದ ಮೇಲೆ ಕಂಪನಿ ವಿರುದ್ಧ ಎಫ್ಐಆರ್ ದಾಖಲು. ಮದ್ಯದ ನಶೆಯಲ್ಲಿ ಏಳನೇ ಮಹಡಿಯಿಂದ ಬಿದ್ದು ಬಾಲಕ ದುರ್ಮರಣ. ಆರ್ಆರ್ ನಗರದ ಅಪಾರ್ಟ್ಮೆಂಟ್ನಲ್ಲಿ ನಡೆದ ಘೋರ ದುರಂತಕ್ಕೆ ಕಂಪನಿ ಮಾಲೀಕರೇ ಹೊಣೆ ಎಂದ ಪೋಷಕರು. ಕಂಪನಿಯ ಮೋಜು ಮಸ್ತಿಯೇ ಬಾಲಕನ ಸಾವಿಗೆ ಮುನ್ನುಡಿ. ಅಪ್ರಾಪ್ತರಿಗೆ ಆಲ್ಕೋಹಾಲ್ ಸರ್ವ್ ಮಾಡಿದ ಹಿನ್ನೆಲೆಯಲ್ಲಿ ಕಂಪನಿ ಮೇಲೆ ಪೊಲೀಸರಿಂದ ಜೆಜೆ ಆ್ಯಕ್ಟ್ ಅಡಿ ಕೇಸ್. ಜನವರಿಯಲ್ಲಿ ನಡೆದ ಘಟನೆ ಈಗ ಬಯಲು. ಮಗನ ಸಾವಿಗೆ ನ್ಯಾಯ ಕೋರಿ ಕಂಪನಿ ಮಾಲೀಕರ ವಿರುದ್ಧ ಆರ್ಆರ್ ನಗರ ಠಾಣೆಯಲ್ಲಿ ಕಾನೂನು ಸಮರ ಸಾರಿದ ಪೋಷಕರು. ಈ ಪ್ರಕರಣದ ಎಲ್ಲ ಆಯಾಮಗಳನ್ನು ತನಿಖೆ ಮಾಡುತ್ತಿರುವ ಪೊಲೀಸರು ಇಂತಹ ಘಟನೆಗಳು ಮರುಕಳಿಸದಂತೆ ಸಾರ್ವಜನಿಕರಿಗೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram T V.